H D ಕೋಟೆ ತಾಲೂಕಿನ ಹೊಮ್ಮರಗಳ್ಳಿಯ ಪರಿಶಿಷ್ಟ ಜಾತಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದಲ್ಲಿ ಕರೆಂಟ್ ಇಲ್ಲದಿರೋದು ಬೆಳಕಿಗೆ ಬಂದಿದೆ. ಸದ್ಯ ಕಳೆದ ಶನಿವಾರದಿಂದ ಇಡೀ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕವಿಲ್ಲದೆ ಮಕ್ಕಳು ಕತ್ತಲಲ್ಲಿ ಕಾಲ ಕಳೆಯುತ್ತಿದ್ದು, ಇದರ ಬಗ್ಗೆ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದಿರೋದು ಕಂಡು ಬಂದಿದೆ. ಇನ್ನು ಈ ಹಾಸ್ಟೆಲ್ನಲ್ಲಿ ಸುಮಾರು ನಲವತ್ತು ವಿದ್ಯಾರ್ಥಿನಿಯರು ಪ್ರವೇಶ ಪಡೆದಿದ್ದು, ಇದೀಗ ಇವರೆಲ್ಲರೂ ಕಳೆದ ಒಂದು ವಾರದಿಂದ ಸಂಪೂರ್ಣವಾಗಿ ವಿದ್ಯುತ್ ಕಡಿತಗೊಂಡಿರೋದ್ರಿಂದ ಕತ್ತಲಲ್ಲೇ ಕಾಲ ಕಳೆಯುವಂತಾಗಿದೆ. ಇದಲ್ಲದೆ ಕೆಲವು ದಿನಗಳಲ್ಲಿ ಪರೀಕ್ಷೆ ನಡೆಯುತ್ತಿದ್ದು, ಇದಕ್ಕೆ ಪೂರಕವಾಗಿ ವಿದ್ಯಾಭ್ಯಾಸ ಮಾಡಲು ಕರೆಂಟ್ ಇಲ್ಲದೆ ತೊಂದರೆಯಾಗಿದೆ. ಅಂದಹಾಗೆ ಕಳೆದ ಎರಡು ತಿಂಗಳ ಹಿಂದೆ ಸುಮಾರು ಎರಡು ಲಕ್ಷ ಅನುದಾನದಲ್ಲಿ ವಿದ್ಯುತ್ ರಿಪೇರಿ ಕೆಲಸ ಮಾಡಿಸಿದ್ರು ಸಮರ್ಪಕ ವಿದ್ಯುತ್ ಇಲ್ಲದಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಒಟ್ಟಲ್ಲಿ ಇಷ್ಟೆಲ್ಲ ಆದರೂ ಹಾಸ್ಟೆಲ್ ವಾರ್ಡನ್, ಮೇಲ್ವಿಚಾರಕರು ಹಾಗೂ ಸಮಾಜ ಕಲ್ಯಾಣ ಅಧಿಕಾರಿಗಳು ಗಮನ ಹರಿಸದೆ ಮಕ್ಕಳ ವಿದ್ಯಾಭ್ಯಾಸದ ಜೊತೆ ಚೆಲ್ಲಾಟವಾಡುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಬೆಳಕೆ ಸಾಲಲ್ಲ. ಎಷ್ಟು ಜನ, ಯಾವ ಊರು ನೀವೆಲ್ಲ?
ಸರ್, ನಮ್ಮದು ಬೀಚನಹಳ್ಳಿ ಹತ್ರ ಬಸಾಪುರ ಅಂತ.
ಹಾಂ, ಏನಪ್ಪ?
ಬೀಚನಹಳ್ಳಿ ಹತ್ರ ಬಸಾಪುರ ಅಂತ ಸರ್ ನಾವು.
ಈಗ ಯಾರು ನೀವು ಲೈಟ್ ಏನು ಹೇಳಿಲ್ವ ರೆಡಿ ಮಾಡೋಕೆ? ಈ ಕಡೆ ಈ ಕಡೆ ತಗೋ.
ಹೇಳಿದೀವಿ ಸರ್, ಹೇಳಿದೀವಿ.
ಹ್ಞೂ, ಏನಂತಾರ?
ಅವರು ಮಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ, ಇಲ್ಲೇ ಬನ್ನಿ ಇಬ್ಬರು. ಹಾಂ, ಯಾವಾಗ ಹೇಳಿದ್ರಾಗಂತ?
ಎಷ್ಟು ದಿನ ಆಯ್ತು ಸರ್? ನೆನ್ನೆ ನೆನ್ನೆ ಹೇಳಿದ್ರು ಮಾಡಿಸ್ತೀನಿ ಅಂತ.
ಹಾಂ,
ಮೊನ್ನೆನೂ ಮೊನ್ನೆನೂ ಹೇಳಿದ್ರು ಮಾಡಿಸ್ತೀನಿ ಅಂತ ಸರ್. ಅದೇ ಹದಿಮೂರನೇ ತಾರೀಕು.
ಈಗ ಡೇಟ್ ಗೊತ್ತಾ ಯಾವತ್ತಿಂದ ಕರೆಂಟ್ ಇಲ್ಲ ಅಂತ? ಹದಿಮೂರನೇ ತಾರೀಕಿಂದ. ಮತ್ತು ನೀವೆಲ್ಲ ಓದಕ್ಕೆ ಏನು ಮಾಡ್ತೀರಿ?
ಸರ್, ಅಲ್ಲಿ ಇಲ್ಲಿ ಕುತ್ಕೊಂಡು ಬರ್ಕೋತೀವಿ
ಶನಿವಾರ ಊರಿಗೆ. ಸರ್, ನಾವು ಊರಿಗೆ ಹೋಗಿದ್ದು.
ಏನಪ್ಪ?
ಸರ್.
ಊರಿಗೆ
ಅಲ್ಲಿ ಬೆಳಕು ಬರುತ್ತೆ ಒಂದ್ ಸ್ವಲ್ಪ, ಅಲ್ಲಿಂದ ಕುತ್ಕೊ ಬರ್ಕೋತೀವಿ
ಅಲ್ಲಿ ಬೆಳಕು ಅನ್ನ ಇನ್ನು ಒಳಗಡೆ ಬಂದಾಗ ಕತ್ಲಾದಾಗ?
ಸರ್ ಸರ್ ನಾವು ಊರಿಗೆ ಹೋಗಿದ್ದು ಶನಿವಾರ,
ಸರ್.
ಹಾಂ, ಬುಧವಾರ ಏನಕ್ಕೆ ಶನಿವಾರ ಹೋಗಿದ್ರಿ?
ಬುಧವಾರ ಬಂದು. ಹಬ್ಬ ಸರ್, ಹಬ್ಬ ಇಂದಲ್ಲ, ಸಂಕ್ರಾಂತಿ ಹಬ್ಬ ಅಲ್ಲಿಗೆ ಹೋಗಿದ್ದು.
ಹಾಂ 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 ಹಾಂ
ಶನಿವಾರನೇ ಇರ್ಲಿಲ್ಲ.
ಈಗ ರೂಮ್ಗಳು ಕರೆಂಟ್ ಇಲ್ವಾ?
ಸರ್, ಇಲ್ಲ.
ಹೆಸರೇನಮ್ಮ?
ನನ್ನ ಹೆಸರು ಮಹಾದೇವಮ್ಮ ಅಂತ.
ಸ್ವಲ್ಪ ಜೋರಾಗಿ ಹೇಳ್ಬೇಕು.
ನನ್ನ ಹೆಸರು ಮಹಾದೇವಮ್ಮ ಅಂತ.
ಎಷ್ಟನೇ ಕ್ಲಾಸಪ್ಪ ನೀನು?
ಟೆಂತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ.
ಏನಾಗಿದೆ ಹಾಸ್ಟೆಲ್ಲಿ?
ಹಾಸ್ಟೆಲಲ್ಲಿ ಶನಿವಾರದಿಂದ ಕರೆಂಟ್ ಇಲ್ಲ.
ಯಾವ ಶನಿವಾರ ಡೇಟ್ ಎಷ್ಟು?
ಹದಿಮೂರು.
ಹಾಂ
ಆಗ್ಲಿಂದನೂ ಕರೆಂಟ್ ಇಲ್ಲ, ಕತ್ಲಲ್ಲೇ ಓದ್ಕೋತಿದ್ದೀವಿ.
ಹಾಂ
ಇನ್ನು ಒಂದು ಇನ್ನು ಎರಡು ವಾರ ಕಳೆದ್ರೆ ನಮಗೆ ಪ್ರಿಪೇಟ್ರಿ ಬರ್ತಿದೆ.
ಹ್ಞೂ
ತುಂಬ ಸಮಸ್ಯೆ ಆಗ್ತಿದೆ. ಅದರಿಂದ ಸ್ವಲ್ಪ ಲೈಟೆಲ್ಲ ಹಾಕಿಸಿ ನಮ್ಗೊಂದು ಸ್ವಲ್ಪ ಇದು ಕೊಡಬೇಕು ಅಂತ ಕೇಳ್ಕೊತೀವಿ.
ಹ್ಞೂ ಇದು ಯಾ ಏನು ಹಾಸ್ಟೆಲ್ ಇದು?
ಬಾಲಕಿಯರ ವಿದ್ಯಾರ್ಥಿ ನಿಲಯ, ಹೊಮರಗಳಿ.
ಯಾವ ಊರು? ಹೊಮ್ಮರಗಳ್ಳಿ. ಈಗ ವಾರ್ಡನ್ಗೆ ಹೇಳಿಲ್ವ ನೀವುಗಳು?
ಹೇಳಿದ್ದು.
ಏನು ಹೇಳ್ತಾರ?
ಅವರು ಹಾಕಿಸ್ತೀವಿ ಅಂತಂದ್ರು.
ಹಾಕಿಸ್ತೀವಿ ಹಾಕಿಸ್ತೀವಿ ಅಂತಾರೆ, ಯಾವಾಗಲೂ ಕೇಳೋದು.
ಈಗ ನೈಟ್ ಇಲ್ಲಿ ಯಾರು ಇರಲ್ವಾ?
ಹೇಳ್ತಾರೆ ವಾಚ್ಮ್ಯಾನ್.
ಇರ್ತಾರೆ, ವಾಚ್ಮೆನ್ ಆಂಟಿ.
ವಾಚ್ಮ್ಯಾನ್ ಇರ್ತಾರ. ಹೆಂಗೆ ಮಲಗ್ತೀರಿ ನೀವು ಕರೆಂಟ್ ಇಲ್ಲ ಅಂದ್ರೆ?
ಕರೆಂಟ್ ಇಲ್ಲ ಅಂದ್ರೆ ಆಂಟಿ ಫೋನ್ ಹಾಕೊಡ್ತಾರೆ, ಫೋನಲ್ಲಿ ಟಾರ್ಚ್ ಹಾಕೊಡ್ತಾರೆ,
ಫೋನ್.
ಹಾಂ, ಮೊಬೈಲ್ ಟಾರ್ಚರೇ ಮಲ್ಕೋಬೇಕು.
ಮನಿಕೊಂತೀವಿ. ಹ್ಮ್.
ನಿಜಕ್ಕೂ ತುಂಬ ನೋವು ತರುವಂಥ ಸಂಗತಿ ಏನಂತಂದರೆ, ಎಸ್ ಸಿ ಎಸ್ ಟಿ ಮಕ್ಕಳು ಓದ್ತಕ್ಕಂಥ ಒಂದು ಹಾಸ್ಟ್ಲ್ಗಳಲ್ಲಿ ಏನಿದೆ ಇವತ್ತಿನ ದಿನಗಳಲ್ಲಿ ಆ ಒಂದು ಕರೆಂಟು ಇಲ್ಲದಿರ್ತಕ್ಕಂಥ ವ್ಯವಸ್ಥೆ ಒಂದು ವಾರದಿಂದ ಸತತವಾಗಿ ಹೊಮ್ಮರಗಳ್ಳಿ ಒಂದು ಹಾಸ್ಟೆಲಲ್ಲಿ ನಡೆದಿದೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಅಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಆಗಿರ್ಬೋದು ಅಥವಾ ಅದನ್ನು ಮೇಂಟೆನೆನ್ಸ್ ಮಾಡ್ತಿರ್ತಕ್ಕಂಥವ್ರು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾರೆ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಏನಂತಂದರೆ ಇವತ್ತು ದಿನಗಳಲ್ಲಿ ಸರ್ಕಾರ ಎಷ್ಟು ಕಾಳಜಿ ವಹಿಸಿ ಎಂತೆಂಥ ಅಭಿವೃದ್ಧಿ ಎಂತೆಂಥ ಸ್ಕೀಮ್ಗಳನ್ನ ಕೊಟ್ಟಿದೆ, ಆದರೂ ಕೂಡ ಇದು ದುರ್ಬಳಕೆಯನ್ನು ಮಾಡ್ಕೊಳ್ಳೋಂಥ ಪರಿಸ್ಥಿತಿಯನ್ನು ಬಂದಿದೆ. ಎಲ್ಲರ ಒಂದು ಬಾಳಲ್ಲಿ ಬೆಳಕು ಚೆಲ್ಲುವಂಥ ಕಾರ್ಯಕ್ರಮಗಳನ್ನ ಸರ್ಕಾರ ಕೊಡ್ತಾ ಇದೆ. ಆದರೆ ಈ ಬೆಳಕು ಮೂಡುವಂಥ ಸಮಯದಲ್ಲೇ ವಿದ್ಯಾರ್ಥಿಗಳಿಗೆ ಕತ್ತಲೆಯಲ್ಲಿ ಕೂಡಾಕುವಂಥ ಕೆಲಸ ಈಗ ನಡೆದಿದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಈ ಥರ ವ್ಯವಸ್ಥೆ ಆಗಬಾರ್ದು, ಒಂದೊಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ಸಹಕಾರ ಕೊಡಬೇಕು. ಇಲ್ಲಾಂತಂದರೆ ತೀವ್ರ ಉಗ್ರ ಹೋರಾಟವನ್ನು ಮಾಡ್ತೇವೆ ನಾವೆಲ್ಲ ಸೇರಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಥಳೀಕರು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಮಾನವೀಯಕರ್ ಅಂತೇಳಿ ಜಿಲ್ಲಾ ಯಂಗ್ ಬ್ರಿಗೇಡ್ ಸೇವಾದಳದ ಉಪಾಧ್ಯಕ್ಷರಾಗಿದ್ದೇನೆ.